ನಮ್ಮ ಹೆಸರು ಅಂಬರೀಶ್ ಡಿ ಎಂ ಅಂತ, ಪ್ರಗತಿಪರ ದಲಿತ ಸಂಘಟನೆಗಳ ವೇದಿಕೆಯ ಪ್ರಧಾನ ಸಂಚಾಲಕನಾಗಿ ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಈ ಒಂದು ಏನು ಕೊಲೆ ಪ್ರಯತ್ನ ಮತ್ತು ಮಾರಣಾಂತಿಕ ಹಲ್ಲೆ ಸಂಬಂಧ ಸಂಬಂಧಿಸಿದಂತೆ ಈಗಾಗಲೇ ಪೊಲೀಸ್ ಇಲಾಖೆ ಯಾವ ರೀತಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೆ, ಈ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಈ ದಿನದಿಂದ ದಿನಕ್ಕೆ ಏನು ದುರ್ಬಲರು, ಪ್ರಬಲರ ಒತ್ತಡಕ್ಕೆ ಸಿಕ್ಕಿದಂತಹ ದುರ್ಬಲರು ಹತ್ಯೆಗಳಾಗ್ತಾ ಇದ್ದಾವೆ. ತಮಗೆಲ್ಲರಿಗೂ ಗೊತ್ತಿದೆ ಈ ದೇಶದ ಪರಿಸ್ಥಿತಿ ಏನು, ಪ್ರಬಲರ ಕೈಯಲ್ಲೇ ಆಡಳಿತ, ಪ್ರಬಲರ ಕೈಯಲ್ಲೇ ಅಧಿಕಾರ. ಅಂತಹ ಒಂದು ದೇಶದಲ್ಲಿ ಸಣ್ಣ ಒಂದು ಅವಕಾಶಗಳನ್ನ ಪಡ್ಕೊಳ್ಳೋದಕ್ಕೂ ಸಹ ದುರ್ಬಲರು ದೊಡ್ಡ ಹೋರಾಟವನ್ನು ಮಾಡಬೇಕಾದಂತಹ ಅಗತ್ಯತೆ ಎದ್ದು ಕಾಣ್ತಾ ಇದೆ. ಇಂಥ ಹೋರಾಟಗಳು ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಒಂದು ಆಧೀನಕ್ಕೆ ಸಿಕ್ಕಿ ಕೆಲವು ಕೇಸುಗಳನ್ನು ಮಾಡಿಕೊಂಡು ಅದ್ರ ಮುಖಾಂತರ ರೌಡಿ ಶೀಟರ್ಗಳು ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಆ ರೌಡಿ ಶೀಟರ್ಗಳು ಅವರು ಯಾಕಾಗಿದ್ದಾರೆ, ಏನಾಗಿದ್ದಾರೆ, ಅವ್ರ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಕಾನೂನು ರೀತಿ ಏನೆಲ್ಲ ಶಿಕ್ಷೆಗಳಾಗ್ಬೋದು ಅಥವಾ ಕಾನೂನು ರೀತಿ ಅವರನ್ನು ಯಾವ ರೀತಿ ಶಿಕ್ಷಿಸಬಹುದು, ಅವರನ್ನು ಯಾವ ರೀತಿ ಬದಲಾವಣೆ ಮಾಡ್ಬೋದು, ಈ ಎಲ್ಲ ಕಾರ್ಯಗಳನ್ನು ಸಹ ಕಾನೂನು ಸುವ್ಯವಸ್ಥೆ ಮಾಡಿದರೆ ನಮ್ಮದೇನು ಅಭ್ಯಂತರ ಇಲ್ಲ ಮತ್ತು ನಮ್ಮದು ಪ್ರಶಂಸೆ ಸಹ ಇರ್ತದೆ. ಆದರೆ ಇದೆಲ್ಲ ಆಗುವ ಬದಲಾಗಿ ಈ ಒಂದು ಪೊಲೀಸರು ಇವರು ಏನು ಬಿಡು, ಈ ದ ದುರ್ಬಲರನ್ನ ರಕ್ಷಣೆ ಮಾಡೋಕ್ಕೆಲ್ಲ ಪೊಲೀಸ್ ಇಲಾಖೆ ಇರೋದು, ಪ್ರಬಲರಿಂದ ಅವರ ಒಂದು ಸಹಾಯ ಹಸ್ತದಿಂದ ನಾವು ಹೆಚ್ಚು ಹೆಚ್ಚು ಹಣ ಮಾಡೋದಕ್ಕೋಸ್ಕರನೇ ಇಲಾಖೆ ಇರೋದು ಅನ್ನೋ ಮತ್ತೆ ಮತ್ತೆ ಪ್ರೂವ್ ಮಾಡಂಗಾದ್ರೆ ಮತ್ತೆ ದುರ್ಬಲರ ಬದುಕು ಅರ್ಥಹೀನ ಆಗ್ತಾ ಇದೆ. ಅದೇ ರೀತಿ ಸಮಾಜದಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ. ಇದು ತುಂಬ ಕಳಕಳಿ ಪಡುವಂಥ, ತುಂಬ ಆತಂಕ ಪಡುವಂತಹ ವಿಷಯ ಆಗಿದೆ. ಏನಂದರೆ ಈ ಪೊಲೀಸ್ ಇಲಾಖೆಯಿಂದಾಗಿ ಸಮಾಜದಲ್ಲಿ ಶಾಂತಿ ನೆಲೆಸಿ ಎಲ್ಲ ಜನರಿಗೂ ಸಹ ಪ್ರೀತಿ ವಿಶ್ವಾಸದಿಂದ ಮತ್ತು ಆತಂಕರಹಿತವಾಗಿ ನಿರ್ಭಯವಾಗಿ ಬದುಕುವಂತಹ ಜೀವನ ಸಿಗುತ್ತೆ ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಕಲ್ಯಾಣ ಕಲ್ಪನೆ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ತಮ್ಮ ನಿರ್ಲಕ್ಷ್ಯಗೇಡಿತನದಿಂದಾಗಿ, ತಮ್ಮ ಕೈಲಾಗತನದಿಂದಾಗಿ ಇವರು ಏನು ಪರಿಸ್ಥಿತಿಗಳನ್ನು ನಿಭಾಯಿಸಲಿಕ್ಕೆ ಅಸಾಧ್ಯ ಅನ್ನುವಂಥದ್ದನ್ನು ನಮ್ಮ ಮುಂದ್ಗಡೆ ಪ್ರದರ್ಶಿಸ್ತಾ ಇದ್ದಾರೆ. ಇದರಿಂದ ಜನಸಾಮಾನ್ಯರು ನಿಕೃಷ್ಟ ಕಷ್ಟಕ್ಕೆ ಸಿಗ್ತಾ ಇದ್ದಾರೆ. ಅದರಲ್ಲೂ ಸಹ ದುರ್ಬಲ ಜನಾಂಗಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ತುಂಬಾ ನಿಕೃಷ್ಟ ಕಷ್ಟಕ್ಕೆ ಸಿಲುಕಿಕೊಂಡಿವೆ. ಇಂತಹ ಕಷ್ಟಗಳು ಸಿಕ್ಕಾಕೊಂಡಿರೋದು ಅಲ್ಲದೆ ಹಿಂದೆ ಏನು ತುಂಬಾ ಜಾಜಿಮಾನ್ಯ ಪದ್ಧತಿಯಲ್ಲಿ ಆಗ್ತಾ ಇದ್ವು ಆ ಈ ಒಂದು ಕೊಲೆ ಪ್ರಕರಣಗಳು, ಅಂತಹ ಕೊಲೆ ಪ್ರಕರಣಗಳಂತೆಯೇ ಇವತ್ತು ಸಹ ಕೊಲೆ ಪ್ರಕರಣಗಳಾಗ್ತಾ ಇರೋದು ನಿಜಕ್ಕೂ ಸಹ ಆತಂಕಕಾರಿಯಾಗಿದೆ. ಹಾಗಾಗಿ ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ನಾವು ಯಾಚಿಸೋದು ಏನಂದ್ರೆ, ನಾವು ನೀವೆಲ್ಲರೂ ಸಹ ಈ ಸಮಾಜ ಕಟ್ಟುವಂಥ ಕೆಲಸ ಮಾಡಲಿಕ್ಕೆ ನಾವು ಮುಂದೆ ಬಂದಿದ್ದೇವೆ. ಆ ಸಮಾಜ ಕಟ್ಟೋ ಕೆಲಸ ಕೆಲಸದಲ್ಲಿ ಏನು ಇಲಾಖೆಗಳಿದಾವೆ, ಇಲಾಖೆಗಳನ್ನ ಎಚ್ಚರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಇಲಾಖೆಗಳಿಗೆ ಎಚ್ಚರಿಕೆ ಗಂಟೆಯಾಗಿ ನಾವು ಪರಿಣಮಿಸಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.